Hereby solemnly declare and promise that as a graduate of the Golden Gleams First Grade College, I will use my knowledge, experience and skills to the best of my ability for the well-being of my communities and for the advancement of learning and the public good. I will, in my daily life and conversation and in thought, word and deed, conduct myself with honesty and integrity, taking responsibility for my actions and respecting the rights, opinions and dignity of all peoples. I will make and active participation. I shall uphold and advance the social and indeed.
ಹೆಸರು ಚಂದ್ರಶೇಖರ್ ಅಂತ. ನಾನು after commerce B P U C ಆದಮೇಲೆ ನಾನು the Golden Glimpse First Grade College Chikkaballapur ಕಾಲೇಜ್ಗೆ ಜಾಯಿನ್ ಆದೆ. ಸೊ ಈಗ ನಾನು ಸಿಕ್ಸ್ ಸೆಮಿಸ್ಟರ್ ಮುಗಿಸ್ಕೊಂಡು, ಅದೇ ಕಾಲೇಜಿನಲ್ಲಿ ಬಿ ಕಾಮನ್ನು ಸಿಕ್ಸ್ ಸೆಮಿಸ್ಟರ್ ಮುಗಿಸ್ಕೊಂಡು, ಇವತ್ತು ಗ್ರ್ಯಾಜುಯೇಷನ್ ಡೇನ ಅಂತ ನಮ್ಮ ಕಾಲೇಜಲ್ಲಿ ಆಚರಣೆ ಮಾಡಿದ್ದಾರೆ. ಸೊ ನಾನು ಬಿ ಕಾಮ್ ತ್ರೀ ಇಯರ್ಸ್ ಏನು ಮಾಡಿದೆ the golden ಗ್ಲೀಮ್ಸ್ ಕಾಲೇಜಲ್ಲಿ, ಸೊ ನನಗೆ ಎಲ್ಲ ನಾಲೆಡ್ಜು ಸಿಕ್ತು. ಮತ್ತು ನಾನು ಫಸ್ಟ್ ಸೆಮ್ಮಲ್ಲಿ ಯಾವ ರೀತಿ ಪರ್ಸೆಂಟೇಜನ್ನು ಪಡೆದಿದ್ದೆ. ಈಗ ಕೂಡ ಫಿಫ್ತ್ ಸೆಮಿಸ್ಟರ್ವರೆಗೂ ಕೂಡ ನಾನು ಅದೇ ಪರ್ಸೆಂಟೇಜನ್ನು ಪಡ್ಕೊಂಡ್ಬಂದಿದ್ದೇನೆ. ಸೊ ಅದರ್ ಕಾಲೇಜ್ಗೆ, ಚಿಕ್ಕಬಳ್ಳಾಪುರದಲ್ಲಿ ನಾವು ಅದರ್ಸ್ ಕಾಲೇಜ್ಗೆ ನಾವು ಕಂಪೇರ್ ಮಾಡಿದಾಗ ಬಿ ಕಾಮ್ಗೆ the best college ಅಂತ ಹೇಳ್ಬೋದು. ಮತ್ತು ಪಿ ಯು ಸಿಗೂ ಕೂಡ ಅದೇ ರೀತಿಯಲ್ಲಿ ಒಳ್ಳೆ ಕಾಲೇಜು ಅಂತ ಹೇಳ್ಬೋದು. ಪಿ ಯು ಸಿ ಅಡ್ಮಿಷನ್ಸ್ಗೂ ಕೂಡ ಒಳ್ಳೆ ಕಾಲೇಜ್ ಕಾಮರ್ಸ್ ಕಾಲೇಜ್ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು. ಬಿ ಕಾಮ್ ಅಂತ ಬಂದಾಗ ಒಳ್ಳೆ ನಾಲೆಡ್ಜು, ಒಳ್ಳೆ ಟೀಚಿಂಗ್ ಸ್ಟಾಫು, ಅಡ್ಮಿನಿಸ್ಟ್ರೇಟಿವ್ಸು, ಫೆಸಿಲಿಟೀಸು ಮತ್ತು ಅದರ್ ಆಕ್ಟಿವಿಟೀಸ್ ಯಾವ ಸ್ಪೋರ್ಟ್ಸ್ ಆಗಿರ್ಬೋದು, ಈ ಥರ ಟೀಚಿಂಗ್ಸು, ಕಮ್ಯುನಿಕೇಷನ್ ಸ್ಕಿಲ್ಸು ಎಲ್ಲ ಕೂಡ ಪ್ರೊವೈಡ್ ಮಾಡ್ತಾರೆ the golden glimpse colleges. Other ಕಾಲೇಜಸ್ಗೆ ನಾವು ಬಿ ಕಾಮು ಅಥವಾ ಕಾಮರ್ಸ್ ಅಂತ ಬಂದಾಗ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ the golden glimpse first grade college ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟು, ಸೊ ನಾನು ಈಗ ನನ್ನ ಒಂದು ಸಿಕ್ಸ್ ಸೆಮಿಸ್ಟರ್ ಏನು ಬಿ ಕಾಮ್ ಅಂತ ಕಂಪ್ಲೀಟ್ ಆಗಿದೆ the golden glimpse. Next ನಾನು ಈ ಒಂದು ಗೈಡ್ಲೈನ್ಸ್ ಅಂದರೆ ಸಿ ಎಮ್ ಕೆ ಸರ್ ಕೊಟ್ಟಿರ್ತಕ್ಕಂಥ ಗೈಡ್ಲೈನ್ಸು, ಟೀಚರ್ಸ್ ಕೊಟ್ಟಿರ್ತಕ್ಕಂಥ guidelines, M B A, M com next ತಗೊಂಡು ಒಳ್ಳೆ ನಾನು ಕಂಪ್ನಿಯಲ್ಲಿ ಕೆಲಸ ಮಾಡಬೇಕು ಅಂತ ನನ್ನ ಆಸೆ ಆಗಿದೆ. ಸೊ ಆ ಕೆ ನಾನು ಒಳ್ಳೆ ಕಾ ಕಂಪ್ನಿಯಲ್ಲಿ ಮತ್ತು ಒಳ್ಳೆ ಕಾಲೇಜಲ್ಲಿ ಓದಬೇಕು ಅಂತಂದರೆ ಇವತ್ತು ಏನು ನಾನು ಡಿಗ್ರಿ ಅಂತ ಕಂಪ್ಲೀಟ್ ಮಾಡಿದ್ದೀನಿ, ಅದಕ್ಕೆ ಎಲ್ಲ ನಮ್ಮ ಗೋಲ್ಡನ್ ಗ್ಲಿಮ್ಸ್ ಕಾಲೇಜಿಂದನೇ ಕಾರಣ ಆಗಿದೆ. ಅವರಿಂದ ನಾನು ಇವತ್ತು ಗ್ರ್ಯಾಜುಯೇಷನ್ ಪಡ್ಕೊಂಡು ನಾನು ಬಿ ಕಾಮ್ ಅನ್ನೋದು ಕಂಪ್ಲೀಟ್ ಆಯಿತು. ಸೊ ಮುಂದೆ ಕೂಡ ನನ್ನ future next M B A, M com ಅಥವಾ ಮಾಡಿಕೊಂಡು ನನ್ನ ಫ್ಯೂಚರು ಸೆಟಲ್ ಆಗುತ್ತೆ ಅಂತ ನನ್ನ ಎಲ್ಲ ಟೀಚರ್ಸು ನಾನು ಸೆಟಲ್ ಮಾಡ್ಕೊಳ್ಳಿಕ್ಕೆ ಎಲ್ಲ ಟೀಚರ್ಸು ನನ್ನ ಬಿ ಕಾಮಲ್ಲಿ ಹೆಲ್ಪ್ ಮಾಡಿದ್ದಾರೆ. ಸೊ ಎಲ್ಲ ಟೀಚರ್ಸು ಕೂಡ the golden ಗ್ಲಿಮ್ಸ್ಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂತ ನಾನು ಅಂಗಟಾಯಿಂದ ಬರ್ತೀನಿ. ಇದು ನಾನು ಪಿ ಯು ಸೈನ್ಸ್ ಮಾಡಿದ್ದು. ನಾನು ಸಿ ಎ ಮಾಡಬೇಕು ಅನ್ನೋದು ನನ್ನ ಗೋಲ್ ಇದೆ. ಅದಕ್ಕೆ ಬಿ ಕಾಮ್ಗೆ ಯಾವ ಕಾಲೇಜ್ಗೆ ಜಾಯ್ನ್ ಆಗಬೇಕು ಅಂತ ನಾನು ಯೋಚನೆ ಮಾಡಬೇಕಾದ್ರೆ ಗೋಲ್ಡನ್ ಗ್ಲಿಮ್ಸ್ ಕಾಲೇಜ್ನ ನಮ್ಮ ರಿಲೇಟಿವ್ಸ್ ರೆಕಮೆಂಡ್ ಮಾಡಿದ್ರು. ಸಿ ಎಮ್ ಕೆ ಸರ್ ನಮ್ಮೂರಾಗಿರೋದ್ರಿಂದ ನಾವು ಬಂದು ಇಲ್ಲಿಗೆ ಜಾಯ್ನ್ ಆದೆ. ಇದು ಪಿ ಯು ಅಲ್ಲಿ ಸೈನ್ಸ್ ಇರೋದಕ್ಕೆ ಟೀಚರ್ಸ್ ತುಂಬಾ ಸಪೋರ್ಟ್ ಮಾಡಿದ್ರು. ನನಗೆ ಫಸ್ಟ್ ಸೆಮ್ಮಿಂದ ಫಿಫ್ತ್ ಸೆಮ್ವರೆಗೂ ಡಿಸ್ಟಿಂಕ್ಷನಲ್ಲೇ ರಿಸಲ್ಟ್ ಬಂದಿದೆ. ನಾನು ನೆಕ್ಸ್ಟು ಸಿ ಎ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಸಿ ಎಮ್ ಕೆ ಸರು ಮತ್ತು ಎಲ್ಲ ಫ್ಯಾಕಲ್ಟಿನೂ ಚೆನ್ನಾಗಿ ಗೈಡ್ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಗೋಲ್ನ ರೀಚ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಮ್ಮ ಕಾಲೇಜ್ ಇದು ಇದಿದೆ ಅಲ್ವಾ, ಮಾರಲ್ಲೇ aims of knowledge and values ಅಂತ. ಈ ಕಾಲೇಜಿಗೆ ಬಂದರೆ ನಾಲೆಜು, ವ್ಯಾಲ್ಯೂಸು ಎಲ್ಲ ಕಲಿಸ್ಕೊಡ್ತಾರೆ. ಅಷ್ಟೇ ಅಲ್ಲ, ಎಜುಕೇಷನ್ನು ತುಂಬ ಚೆನ್ನಾಗಿದೆ ಮತ್ತು ಟೀಚರ್ಸು ಫುಲ್ ಸಪೋರ್ಟಿವ್ ಆಗಿರ್ತಾರೆ. ಸಿ ಎಮ್ ಕೆ ಸರು ಸಪೋರ್ಟಿವ್ ಆಗಿರ್ತಾರೆ. ಯಾರೇ ಆಗಲಿ ಕಾಮರ್ಸ್ಗೆ ಜಾಯ್ನ್ ಆಗಬೇಕಂದ್ರೆ ನಾನು ನಮ್ಮ ಕಾಲೇಜ್ನೇ ರೆಕಮೆಂಡ್ ಮಾಡ್ತೀನಿ. ತುಂಬ ಸಪೋರ್ಟಿವ್ ಆಗಿರ್ತಾರೆ. ಕಾಲೇಜು ತುಂಬ ಚೆನ್ನಾಗಿದೆ, ಎಜುಕೇಷನು ಚೆನ್ನಾಗಿದೆ. ಇವಾಗಿನ ಜನ್ರೇಷನಲ್ಲಿ ಬಾಯ್ಸ್ ಮಾತ್ರ ಅಲ್ಲ, ಗರ್ಲ್ಸು ರೆಸ್ಪಾನ್ಸಿಬಲ್ ಆಗಿರಬೇಕು, ಅವ್ರ ಫ್ಯಾಮಿಲಿನ ನೋಡ್ಕೊಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು. ಇವಾಗ ಯಾರ ಮೇಲೇನೂ ಡಿಪೆಂಡ್ ಆಗೋದು ಅಷ್ಟು ಒಳ್ಳೇದಲ್ಲ. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡಿರಬೇಕು. ಮತ್ತು ಸರು ತುಂಬಾ ಒಳ್ಳೆ ಮಾತುಗಳು ಹೇಳಿದ್ದಾರೆ. ಅದು ನಮಗೆ ಮೋಟಿವೇಟ್ ಮಾಡುತ್ತೆ, ನಮ್ಮ ಗೋಲ್ನ ರೀಚ್ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು.
ಶ್ರೀ, ನಾನು ಆವತಿಯಿಂದ ಬರ್ತಿರೋದು. ಸೊ ಫಸ್ಟು ನಾನು ಅನಂತ ವಿದ್ಯಾನಿಕೇತನ ಅಂತ ಕಾಲೇಜಲ್ಲಿ ಪಿ ಯುನ ಮಾಡಿದ್ದು.
ಪಿ ಯುನ ಮಾಡಿದಾದಮೇಲೆ ನನಗೆ ಈ ಕಾಲೇಜ್ ಇಲ್ಲಿದೆ ಅಂತ ನನ್ಗೆ ಗೊತ್ತಿರಲಿಲ್ಲ. ಯಾರೋ ಒಬ್ಬರು ಸಜೆಸ್ಟ್ ಮಾಡಿದ್ರು. ಸಜೆಸ್ಟ್ ಮಾಡಿ ನೋಡಿದ್ದಾದಮೇಲೆ ನನಗೆ ಈ ಕಾಲೇಜ್ ತುಂಬ ಇಷ್ಟ ಆಯಿತು, ಸೇರ್ಕೋಬೇಕು, ಚೆನ್ನಾಗಿ ಓದಬೇಕು ಅಂತ ಇತ್ತು. ಸೊ ಎಲ್ಲರೂ ಸಹ, ಎಲ್ಲ ಟೀಚರ್ಸು ಸಹ ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ರು. ಓದೋದ್ರಲ್ಲಾಗಲಿ, ಅಕಾಡೆಮಿಕ್ ಇಯರಲ್ಲಿ ತುಂಬ ಹೆಲ್ಪ್ ಮಾಡಿದ್ರು. ಸೊ ಅದಕ್ಕೆ ನಾನು ಜಾಸ್ತಿ ಪರ್ಸೆಂಟೇಜನ್ನು ತ ಪಡ್ಕೊಂಡೆ. ಒಂದು ಒಳ್ಳೆ ಪೊಸಿಷನಲ್ಲಿ ಕೂಡ ಇದ್ದೀನಿ. ಸೊ ಮುಂದಕ್ಕೆ ಕೂಡ ಒಳ್ಳೆ ಪೊಸಿಷನ್ ಇಲ್ಲ ಅಲ್ಲಿರಬೇಕು ಅಂತ ನಾನು ಕೋರ್ಕೊಳ್ತಿದ್ದೀನಿ. ಸೊ ಅದಕ್ಕೆ ಇರಬೇಕು ಅಂತ ನಮ್ಮ ಟೀಚರ್ಸು ಕೂಡ ಜಾಸ್ತಿನೇ ಹೆಲ್ಪ್ ಮಾಡಿದ್ದಾರೆ ನನಗೆ. ಸೊ ಅವ್ರಿಗೆಲ್ಲ ನಾನು thank you ಅಂತ ಹೇಳ್ತೀನಿ. ಸಿ ಎಮ್ ಕೆ ಸರ್ ಸಹ ತುಂಬ thanks. ಯಾಕಂದರೆ ಅವರು ಮಾಡಿರೋ ಪಾಠಗಳಲ್ಲಿ ನಮ್ಗೆ ಅರ್ಥ ಆಗಿ ನಾವು ಬರೆದು ನಾವು ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಅವರು ಕೂಡ ಸ್ವಲ್ಪ ಒಂದು ಭಾಗ ಆಗಿದ್ದಾರೆ. So thank you C M K sir, thank you all the teachers. ಹೌದು ಸರ್, ಸರ್ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟೇ. ಸೊ ನಮ್ಮ ನಮ್ಮದು ಈಗ ಗ್ರ್ಯಾಜುಯೇಟ್ ಆಗ್ತಿದೆ, ನಾವು ಸಹ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ತಗೋಬೇಕು. ಮುಂದೆ ನಮ್ಮ ಫ್ಯಾಮ್ಲಿನ ನಾವು ನೋಡ್ಕೋಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಯಾರ ಕ ಯಾರ ಕೆಳಗಡೆನೂ ಸಹ ನಾವು ಇರಬಾರ್ದು ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ thank you so much ಅಂತ ಹೇಳ್ತೀನಿ. ಸೊ ನನ್ನ ಫ್ಯೂಚರ್ ಆ್ಯಂಬಿಷನ್ ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡಿ ನಮ್ಮ ಪೇರೆಂಟ್ಸ್ನ ಪ್ರೌಡಾಗಿ ಫೀಲ್ ಮಾಡಿ ನಾನು ಸಹ ಒಂದು ಒಳ್ಳೆ ಪೊಸಿಷನಲ್ಲಿ ಇರಬೇಕು ಅಂತ ನಾನು ಕೋರ್ಕೊಳ್ತೀನಿ ಅಷ್ಟೆ.
ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ನಮ್ಮ ಕಾಲೇಜಲ್ಲಿ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಂತಿಮ ಬಿ ಕಾಮ್ ಪದವಿಯಲ್ಲಿ ಈಗ ಮುಗಿಸಿದ್ದಾರೆ. ಅವರು ಅತ್ಯುನ್ನತ ಶ್ರೇಣಿಗಳನ್ನು ಹೊಂದಿದ್ದಾರೆ. ಅಂಥ ಮಕ್ಕಳನ್ನು ಸಂತೋಷವಾಗಿ ಗೌರವಪೂರ್ವಕವಾಗಿ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಕಳಿಸ್ಕೊಡ್ತಕ್ಕಂಥದ್ದು ಒಂದು ಸಂಸ್ಥೆ ಮತ್ತು ಉಪನ್ಯಾಸಕ ಮತ್ತು ಪ್ರಾಂಶುಪಾಲರಾಗಿ ನಮ್ಮ ಜವಾಬ್ದಾರಿ ಕೂಡ. ಮತ್ತು ಅದರ ಜೊತೆಗೆ ಸಂತೋಷ ಆಗುತ್ತೆ, ಯಾಕಂದರೆ ನಮ್ಮ ಮಕ್ಕಳೆಲ್ಲ ಮುಂದಿನ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗಬೇಕು, ಒಳ್ಳೊಳ್ಳೆ ಪೊಸಿಷನ್ಸ್ನ ಸೊಸೈಟಿಯಲ್ಲಿ ಸರ್ವಿಸ್ ಮಾಡುವಂಥ ಪೊಸಿಷನ್ಸ್ನ ಅಕ್ವೈರ್ ಮಾಡ್ಕೋಬೇಕು ಅಂದರೆ ಇಲ್ಲಿಂದ ಅವ್ರನ್ನ ಕಳಿಸ್ಕೊಡ್ಬೇಕಾಗುತ್ತೆ. ಸೊ ಆಗ ಕಳಿಸ್ಕೊಡ್ಬೇಕು ಅಂದಾಗ ಅವ್ರನ್ನ ಸಂತೋಷವಾಗಿ ಕಳಿಸ್ಕೊಡ್ಬೇಕಾಗುತ್ತೆ. ಐದು ವರ್ಷ ವಿದ್ಯಾಭ್ಯಾಸ ಮಾಡಿದ್ದಾರೆ ನಮ್ಮ ಕಾಲೇಜಲ್ಲಿ. ಕೆಲವು ವಿದ್ಯಾರ್ಥಿಗಳು ಮೂರು ವರ್ಷದ ಬಿ ಕಾಮ್ ಪದವಿಯನ್ನು ಮಾಡಿದ್ದಾರೆ. ಅವ್ರನ್ನೆಲ್ಲ ಸಂತೋಷವಾಗಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅಣಿ ಮಾಡ್ತಕ್ಕಂಥ ಕಾರ್ಯ ಇದು. ಇದು ಕೊನೆ ಅಲ್ಲ, ಇದು ಪ್ರ ಪ್ರಶಸ್ತಿ ಪ್ರದಾನ ಮಾಡ್ತಿರ್ತಕ್ಕಂಥದ್ದು, ಪದವಿಯನ್ನು ಪ್ರದಾನ ಮಾಡ್ತಿರ್ತಕ್ಕ ಇದು ಕೊನೆ ಆಗಬಾರ್ದು. ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ಪದವಿಗಳನ್ನು ಪಡಿಬೇಕು ಅನ್ನೋದು ನಮ್ಮ ಆಸೆ. ಸೊ ನಮ್ಮ ಹಂತದಲ್ಲಿ ಈ ಒಂದು ಪದವಿ ಪ್ರದಾನ ಸಮಾರಂಭವನ್ನು ಇಂದು ಇವತ್ತು ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ನಮ್ಮ ಎಲ್ಲ ಅಂತಿಮ ಬಿ ಕಾಮ್ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲರಿಗೂ ಪದವಿಯನ್ನು ಪ್ರದಾನ ಮಾಡಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಅಣಿ ಮಾಡ್ತಾ ಇದ್ವಿ ನಾವು. ಇನ್ನು ಇಷ್ಟಕ್ಕೆ ಮುಗಿಯಲ್ಲ, ಇನ್ನು ಪರೀಕ್ಷೆಗಳಿದೆ, ಮತ್ತು ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ, M B A entrance exam ಇದೆ, ಇಲ್ಲ ಎಮ್ ಕಾಮ್ಗೆ ಯಾವ ಥರ ತಯಾರಿ ಆಗಬೇಕಾಗುತ್ತೆ, ಇಲ್ಲ ಮುಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ಥರ ತಯಾರಾಗಬೇಕಾಗುತ್ತೆ ಅನ್ನೋದಕ್ಕೆ ನಾವು ಗೈಡ್ಲೈನ್ಸ್ ಕೊಟ್ಟು ಅವರನ್ನು ಮುಂದಿನ ಒಂದು ಜೀವನಕ್ಕೆ ಅಡಿಪಾಯ ಆಗೋದಕ್ಕೆ ಈ ಕಾರ್ಯಕ್ರಮ ನಿಜವಾಗಲೂ ಒಂದು ಅಡಿಪಾಯ ಆಗುತ್ತೆ ಅಂತ ಭಾವಿಸ್ತೀನಿ.
ಸರ್, ಈಗ
ಆ ಚೌಕೆ ಸರು, ನಮ್ಮ ಎಸ್ ಪಿ ಸಾಹೇಬರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರು ಹೇಳಿದ್ದು ಒಂದೇ, ಏನು ಅಂದರೆ ಪದವಿಯನ್ನು ತೆಗೆದುಕೊಳ್ತಕ್ಕಂಥದ್ದು ಎಷ್ಟು ನೀವೊಂದು ಜವಾಬ್ದಾರಿನೋ ಅದೇ ರೀತಿ ಸಮಾಜದಲ್ಲಿ ಅನೈತಿಕ ಚಟುವಟಿಕೆಗಳನ್ನು ತಡಿತಕ್ಕಂಥದ್ದು ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿರುತ್ತೆ. ಅದು ಕರ್ತವ್ಯವೂ ಕೂಡ. ಪದವಿ ತಗೊಂಡ ಮೇಲೆ ನಿಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ. ಸಮಾಜದ ಉನ್ನತಿಗಾಗಿ ಸಮಾಜದಲ್ಲಿ ಆಗ್ತಕ್ಕಂಥ ಅನೈತಿಕ ಚಟುವಟಿಕೆಗಳನ್ನು ಕಡಿಮೆ ಮಾಡೋದು ಯುವಕರ ಕೈಯಲ್ಲಿದೆ. ನೀವೆಲ್ಲ ಯುವಕರಿದ್ದಾರೆ. ಹಾಗಾಗಿ ನಾನು ಇಂಥ ಕಾರ್ಯಕ್ರಮಗಳಿಗೆ ಅತ್ಯುನ್ನತವಾದಂಥ ಒಂದು ಗಣ್ಯರನ್ನು ಕರೆಸ್ತಕ್ಕಂಥದ್ದು. ನಮ್ಮ ಬಿ ವಿ ಕೆ ಸರ್ ಇದ್ದಾರೆ ವೇದಿಕೆಯಲ್ಲಿ, ಅದೇ ರೀತಿ ನಮ್ಮ ಮುಕುಂದ ಸರ್ ಅವರಿದ್ದಾರೆ. ಅವರೆಲ್ಲ ಅತ್ಯುನ್ನತವಾದಂಥ ಶ್ರೇಣಿಯನ್ನು ಪಡೆದಿರ್ತಕ್ಕಂಥವ್ರು, ಜೀವನದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು. ಯಾಕಂಥವ್ರನ್ನ ಈ ಕಾರ್ಯಕ್ರಮಕ್ಕೆ ಕರೆಸ್ಕೋತೀವಿ ಅಂದರೆ, ಸೊ ಅವರನ್ನು ನೋಡಿ ನಮ್ಮ ವಿದ್ಯಾರ್ಥಿಗಳು ಅಂಥ ಸ್ಥಾನ ಪಡಿಬೇಕು ಅಂತಕ್ಕಂಥ ಹುಮ್ಮಸ್ಸು ಬೆಳೀಲಿ ಅನ್ನೋ ಕಾರಣಕ್ಕಾಗಿ ಸೊ ಗಣ್ಯರನ್ನು ಕರೆಸಿ ಅವರಿಂದ ಅವರಿಗೆ ಪ್ರದಾ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಈ ಬಾರಿ ವ್ಯಾಸಂಗ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳು ಏನು ಸಂದೇಶ ಕೊಡ್ತೀರಾ?
ನಮ್ಮ ಕಾಲೇಜಿನಲ್ಲಿ ಈ ಸಲ ಪಿ ಯು ಸಿಯಲ್ಲಿ ರಾಜ್ಯಕ್ಕೆ ಏಳನೇ ರ್ಯಾಂಕನ್ನು ಪಡ್ಕೊಂಡಿದ್ದೀವಿ. ವಾಣಿಜ್ಯ ವಿಭಾಗದಲ್ಲಿ ನಮ್ಮದು ಕಂಪ್ಲೀಟ್ ಕಾಮರ್ಸ್ ಕಾಲೇಜ್ ಆಗಿರೋದ್ರಿಂದ ಆರುನೂರಕ್ಕೆ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆಯೋದ್ರ ಮೂಲಕ ಏಳನೇ ರ್ಯಾಂಕನ್ನು ಪಡೆದಿದೆ ನಮ್ಮ ಕಾಲೇಜು. ತುಂಬ ಸಂತೋಷ ಆಗುತ್ತೆ. ಡಿಗ್ರಿಯಲ್ಲಿ ಎಪ್ಪತ್ತೈದು ಜನ ವಿದ್ಯಾರ್ಥಿಗಳಿದ್ದಾರೆ. ಎಪ್ಪತ್ತೈದರಲ್ಲಿ ಅರವತ್ತೆರಡು ಜನ ಡಿಸ್ಟಿಂಕ್ಷನ್ನಲ್ಲಿದ್ದಾರೆ. ಈಗ ಎಲ್ಲ ವಿದ್ಯಾರ್ಥಿಗಳಿಗೂ ಏನಂದರೆ ಮತ್ತೆ ಯಾವುದೇ ಜಾಬ್ಗೆ ಹೋಗ್ತಿಲ್ಲ ಅವರೆಲ್ಲ, ಅವರೆಲ್ಲ ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಿದ್ದಾರೆ. ಅದೊಂದು ಸಂತೋಷ. ನಾವು ಹೇಳೋದೇನು ಅಂದರೆ ಯಾವುದೇ ವಿದ್ಯಾಭ್ಯಾಸವನ್ನು ಮುಂದುವರಿಸಿ, ಆದರೆ ಉತ್ತಮವಾದಂಥ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಜೊತೆ ಜೊತೆಯಲ್ಲಿ ವಿದ್ಯಾಭ್ಯಾಸ ಸಹಕರಿಸಬೇಕು. ಮೌಲ್ಯಗಳಿಲ್ಲದ ವಿದ್ಯಾಭ್ಯಾಸ ವ್ಯರ್ಥವಾಗುತ್ತೆ. ಸೊ ಹಾಗಾಗಿ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಮೌಲ್ಯಗಳನ್ನು ಬೆಳೆಸ್ಕೊಳ್ತಕ್ಕಂಥ ಗುಣಗಳನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಆ ನಿಟ್ಟಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭವಾದಂಥ ನಮ್ಮ ಕಾಲೇಜಲ್ಲಿ ಅನೇಕ ವಿದ್ಯಾರ್ಥಿಗಳು ಉನ್ನತ ಶಿಖರಗಳನ್ನು ಅಲಂಕರಿಸಿದ್ದಾರೆ. ಈಗ ಕೆನರಾ ಸ್ಕೂಲ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸಲ್ಲಿ ಒಬ್ಬ ವಿದ್ಯಾರ್ಥಿ ಎಂ ಬಿ ಎ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ರಘುನಂದನ್ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಫಾರಿನಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ಹಲವಾರು ಮಲ್ಟಿನ್ಯಾಷನಲ್ ಕಾರ್ಪೊರೇಷನ್ಸ್ ಕಂಪನೀಸ್ ಏನಿದೆ ಆ ಕಂಪ್ನೀಸಲ್ಲಿ ವರ್ಕ್ ಮಾಡ್ತಿದ್ದಾರೆ. ಕೆಲವರು ಬ್ಯಾಂಕ್ ಕೋಚಿಂಗ್ ಎಕ್ಸಾಮ್ ತೊಗೊಂಡು ಪಾಸ್ ಆಗಿ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ನಮ್ಮ ವಿದ್ಯಾರ್ಥಿಗಳೇ ನಮ್ಮ ಕಾಲೇಜಲ್ಲೇ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಶಿವರಾಜ್ ಅಂತ ಇವರು ನಮ್ಮ ಕಾಲೇಜ್ ವಿದ್ಯಾರ್ಥಿ, ನಮ್ಮ ಕಾಲೇಜಲ್ಲೇ ಉಪನ್ಯಾಸಕರಾಗೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮ್ಮ ವಿದ್ಯಾಭ್ಯಾಸ, ನಮ್ಮ ಒಂದು ಸಂಸ್ಥೆ ವಾಣಿಜ್ಯ ಕ್ಷೇತ್ರದಲ್ಲಿ ಒಂದು ಮೈಲಿಗಲ್ಲನ್ನು ಸ್ಥಾಪಿಸಬೇಕು ಅನ್ನೋ ಉದ್ದೇಶದಿಂದ ಬರೀ ಕಾಮರ್ಸ್ ಕಾಲೇಜ್, ಡಿಸ್ಟಿಕ್ಕಲ್ಲಿ ಬರೀ ಕಾಮರ್ಸ್ ಇರ್ತಕ್ಕಂಥ ಏಕೈಕ ಕಾಲೇಜ್ ನಮ್ಮದಾಗಿದೆ. ನಮಗೇನು ಅಂದರೆ ನಮ್ಮ ಕಾಮರ್ಸ್ ವಿದ್ಯಾಭ್ಯಾಸವನ್ನು ಮಾಡಿ ಎಂಟರ್ಪ್ರಿನಿಯರ್ಸ್ನ ಬೆಳೆಸಬೇಕು. ನಾವ್ಯಾರೋ ಒಬ್ಬರ ಮುಂದೆ ಹೋಗಿ ಕೆಲಸ ಮಾಡೋದಕ್ಕಿಂತ ನಮ್ಮ ವಿದ್ಯಾರ್ಥಿಗಳೇ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸ್ತಕ್ಕಂಥ ಒಂದು ನಿಟ್ಟಲ್ಲಿ ನಾವು ಅವ್ರನ್ನ ಬೆಳೆಸಬೇಕು ಅನ್ನುವಂಥ ನಿಟ್ಟಲ್ಲೇ ನಾವು ಕಾಮರ್ಸ್ ಕಾಲೇಜನ್ನು ಮಾಡಿರ್ತಕ್ಕಂಥ.